ಮಹೇಂದ್ರರವರ ಪರಿಚಯ ನನಗೆ ಒಂದು ಸ್ವಲ್ಪ ಕಾಲ ಇತ್ತು. 2019ರ ಮುಂಚಿನ ಎಲೆಕ್ಷನ್ ಮುಂಚೆ ನಾನು ನೋಡಿದ ಮಹೇಂದ್ರ ಬಹಳ ಕೇಳಿದ್ದೆ, ಅವ್ರ ಮೇಲೆ ಕೋಪಗಳಿತ್ತು ನನಗೆ, ಯಾಕೆ ದೇಶವನ್ನ ಯುವಕರನ್ನ ಹದಗೆಡಿಸ್ತಿದ್ದಾರೆ ಅಂತ. ಬದಲಾದ ನಂತರದ ದಿನಗಳನ್ನು ನಾನು ಅವ್ರನ್ನ ಭೇಟಿ ಮಾಡಿದೆ. ಬರ್ತಿದ್ರು, ತುಂಬ ಮಾತಾಡಬೇಕು ಅಂತಿದ್ರು. ನನಗೆ ಗೊತ್ತಿದ್ದ ಹಾಗೆ ಗಂಟೆಗಳು ಚರ್ಚೆ ಮಾಡ್ತಾ ಇದ್ವಿ, ರಾತ್ರಿಗಳು ಕಳೆಯೋದು ಗೊತ್ತಾಗ್ತಿರ್ಲಿಲ್ಲ. ಒಂದು ಅಸಹಾಯಕತೆ ಇತ್ತು, ಒಂದು ಕೋಪ ಇತ್ತು, ಒಂದು ಪಶ್ಚಾತ್ತಾಪ ಇತ್ತು, ಒಂದು ಕ್ರೌರ್ಯ, ಒಂದು ಹಿಂಸೆಯ ಮನೋಭಾವ. ಒಬ್ಬ ಮನುಷ್ಯ ಪಶ್ಚಾತ್ತಾಪ ಪಡ್ತಿದ್ದ ಹಾಗೆ ಅವನನ್ನ ಹೇಗೆ ಕುಗ್ಸುತ್ತೆ ಅನ್ನೋದನ್ನು ನಾನು ನೋಡಿದೆ. ಆದರೆ ಇದನ್ನು ನಾನು ಜನಕ್ಕೆ ಹೇಳಬೇಕು, ನಾನು ಪಶ್ಚಾತ್ತಾಪ ಪಟ್ಕೊಂಡು ಕುಗ್ಸ್ಕೊಂಡು ಹೋಗೋದಲ್ಲ, ನಾನು ಮತ್ತೆ ಕಟ್ಟಬೇಕು, ನಾನು ಮಾಡಿದ ತಪ್ಪನ್ನ ಸರಿ ಮಾಡಬೇಕು ಅನ್ನೋ ಒಂದು ಬಹಳ ದೊಡ್ಡ ಒಂದು ಉಮೇದವರಿಗಿತ್ತು. ಆ ನಂತರದ ದಿನಗಳಲ್ಲಿ ನಾನು ಅವ್ರನ್ನ ಭೇಟಿ ಆಗಲಿಲ್ಲ. ಬಟ್ ಇವತ್ತು ಈ ವೇದಿಕೆಯಲ್ಲಿ ಅವರ ಗೆಳೆಯರು, ಅವರ ಆತ್ಮೀಯರು, ಅವರ ಮಾತನ್ನ, ಅವರ ಹೋರಾಟವನ್ನ, ಯಾಕಂದ್ರೆ ಸರಿಯಾದ ಚಿಂತನೆ ಇಟ್ಕೊಂಡು ಬಂದು ಮಾತಾಡೋದಕ್ಕಿಂತ ಆ ಕಡೆ ಹೋಗಿ ಮತ್ತೆ ಬರುವ ಗರ್ವಾಪ್ಸಿ ಅಂತ ಏನು ಹೇಳ್ತಿದ್ರು ಸಂತೋಷ್ ಲಾಡ್ ಅವರು, ಅದು ಬಹಳ ಇಂಪಾರ್ಟೆಂಟ್. ಯಾಕಂದ್ರೆ ಅಲ್ಲಿಯ ಪ್ರಪಂಚದ ಆ ಅಂತಃಪುರದ ಕಥೆಗಳು ನಮಗೆ ಸಿಗುತ್ತೆ. ಆ ಅಂತಃಪುರದಲ್ಲಿ ಏನಾಗ್ತದೆ ಗೊತ್ತಿಲ್ಲ. ಯಾಕಂದ್ರೆ ಈಗ ಇರುವ ನಮ್ಮ ಮಹಾಪ್ರಭುವಿನ ಅಂತಃಪುರದಲ್ಲಿ ಏನಾಗುತ್ತೆ ನಮಗೆ ಗೊತ್ತಿಲ್ವಲ್ಲ. ನಾನು ಯಾಕೆ ಮಹಾಪ್ರಭು ಅಂತಂದ್ರೆ, ಮೊನ್ನೆ ಭಾಷಣದಲ್ಲಿ ಏಕವಚನ ಜಾಸ್ತಿ ಆಯಿತು ಅಂತ ಬಿಜೆಪಿ ನಮ್ಗೆ ಬೈದ್ರು. ವಿಷಯ ಕರೆಕ್ಟ್ ಆಗಿತ್ತ ಅಂತ ಹೇಳಿದ್ರೆ, ವಿಷಯ ಇತ್ತು ಸರ್, ಆದ್ರೆ ಏಕವಚನದಲ್ಲಿ ಬೈಬಾರ್ದು. ಹಾಗಾದ್ರೆ ನಿಮ್ಮಲ್ಲಿ ನಾನು ಮಹಾಪ್ರಭು ಅಂತೀನಿ ಬಿಡಪ್ಪ. ಮಹಾಪ್ರಭುಗಳಿದಾರಲ್ಲ, ಅವರ ಅಂತಃಪುರಕ್ಕೆ ಹೋಗೋರು ಯಾರು, ಅವ್ರ ಹತ್ರ ಇರೋದು ಯಾರು? ಒಂದು ಮೀಟಿಂಗು ಮಾಡಿಲ್ಲ ಇದುವರೆಗೂ. ಅವರ ಅಂತಃಪುರದಲ್ಲಿ ಅವ್ರು ತುಂಬಾ ಹತ್ರ ಇರೋರು ಅವ್ರ ಮೇಕಪ್ ಮ್ಯಾನು, ಅವ್ರ ಹೇರ್ ಡ್ರೆಸ್ಸರು, ಅವ್ರ ಕಾಸ್ಟ್ಯೂಮರು, ಅವ್ರ ಫೋಟೋಗ್ರಾಫರ್, ಬಿಟ್ಟರೆ ಬೇರೆ ಯಾರು ಇಲ್ವಲ್ಲ. ಸೊ ಆ ಥರ ಈ ಥರದ ಅಂತಃಪುರದಿಂದ ಹೊರಗೆ ಬಂದು ಅವ್ರು ಮಾತಾಡಿದ್ರೆ ನಮಗೆ, ನಮ್ಮ ಮುಂದಿನ ಯುವಕರಿಗೆ ಇದು ಸೇರುತ್ತೆ, ಇಳಿಯುತ್ತೆ. ಬಹಳ ಹಿಂದೆ ನನ್ನ ಶ್ರೀಪಾದ ಭಟ್ರು ಇತ್ತೀಚೆಗೆ ಗಾಯಗಳು ಅಂತ ನಾಟಕ ಮಾಡಿದ್ದಾಗ ಒಂದು ಕವಿತೆ ನೆನಪಾಯ್ತು, ನಾನು ಅದನ್ನು ಹೇಳ್ತೇನೆ. ಯುದ್ಧಗಳು ಹೇಗಾಗತ್ತೆ, ಯುದ್ಧದಲ್ಲಿ ಏನಾಯ್ತು, ಒಬ್ಬ ಸೈನಿಕ ಹೇಳಿದ್ದು, ಅದನ್ನು ಅನುವಾದ ಮಾಡಿದ್ರು. ರಾಜಕಾರಣಿಗಳು ಶಸ್ತ್ರಾಸ್ತ್ರಗಳನ್ನು ಸರಬರಾಜು ಮಾಡ್ತಾರಂತೆ. ರಾಜಕಾರಣಿಗಳು, ಮಹಾಪ್ರಭುಗಳು, ಶ್ರೀಮಂತರು ಆ ಯುದ್ಧಕ್ಕೆ ಬೇಕಾದಂತಹ ಊಟ, ಉಪಚಾರ, ಖರ್ಚುಗಳನ್ನು ಮಾಡ್ತಾರಂತೆ. ಬಡವರು ತಮ್ಮ ಮಕ್ಕಳನ್ನ ಯುದ್ಧಕ್ಕೆ ಕಳಿಸ್ತಾರೆ.
ಯುದ್ಧ ಮುಗಿದ ಮೇಲೆ ಈ ರಾಜಕಾರಣಿಗಳು, ಈ ಮಹಾಪ್ರಭುಗಳು ಉಳಿದ ಶಸ್ತ್ರಾಸ್ತ್ರಗಳನ್ನು ಮತ್ತು ಮಾಡಿದ ವೆಚ್ಚವನ್ನು ವಾಪಸ್ ತಗೊಳ್ತಾರಂತೆ. ಗೆದ್ದ ನೆಲದಲ್ಲಿ ಶ್ರೀಮಂತರು ವ್ಯಾಪಾರ ಮಾಡ್ತಾರಂತೆ. ತಮ್ಮ ಮಕ್ಕಳ ಗೋರಿಗಳನ್ನ, ಹೆಣಗಳನ್ನ ಹುಡುಕ್ತಾ ಬಡವರು ಅಲಿತಾ ಇರ್ತಾರೆ. ಇವತ್ತು ಆಗ್ತಾ ಇರೋದು ಅದೇ. ಯಾಕಂದ್ರೆ ಒಂದು ಕಾಂಗ್ರೆಸ್ ಪಕ್ಷ ಇತ್ತು, ಅದು ಬೇಡ ಅಂತಂದು ಈ ಪಕ್ಷವನ್ನ ಆರಿಸಿದ್ರಲ್ಲ ಜನ. ಯಾಕೆ ಆರಿಸಿದ್ರು? ನಮ್ಮ ಗಾಯ ಮಾಯ ಆಗುತ್ತೇನೋ, ಮಾಯಿಸ್ತೀನಿ ಅಂತ ಮಾತು ಕೊಟ್ರಲ್ಲ ಅಂತ. ಇಲ್ಲಿ ನಡೆದಿರೋದೇನಂದ್ರೆ, ಗಾಯವನ್ನು ಮಾಯಿಸುತ್ತೇನೆಂದು ಬಂದವರಿಂದಲೇ ಜಾಸ್ತಿ ಗಾಯ ಆಗಿದೆ. ನಾನು ಈ ಪುಲ್ವಾಮಾ ನಡೆದಾಗ ನಾನು ಟಿವಿನಲ್ಲಿ ನೋಡ್ತಾ ಇದ್ದೆ, ಬಹಳ ನೋವಾಗ್ತಾ ಇತ್ತು. ಈ ಹಿಂದಿನ ಪದ್ಯದ ಇದರಲ್ಲಿ ಹೇಳ್ತೀನಿ ಉದಾಹರಣೆಯಲ್ಲಿ, ಇಡೀ ಭಾರತ ದೇಶದಲ್ಲಿ ಒಂದು ದೊಡ್ಡ ಒಂದು ಇವೆಂಟ್ ತರ ಮಾಡ್ತಾ ಇದ್ರು. ಆ ಶವಗಳನ್ನ, ಶವಪೆಟ್ಟಿಗಳನ್ನ ಹೊತ್ತ ಒಂದು ಮೆರವಣಿಗೆಯಲ್ಲಿ ಆ ಗಾಡಿಗಳು ಹೋಗ್ತಾ ಇದ್ವು. ನೋಡ್ತಾ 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 ಇದ್ದಾಗ ನನಗೆ ಅನ್ಸಕ್ ಶುರುವಾಯಿತು, ಎಲ್ಲಾ ಶವಪೆಟ್ಟಿಗೆಯ ಗಾಡಿಗಳು ನೀವು ನೋಡಿದ್ರೆ ಹಳ್ಳಿಗಳ ಕಡೆ ಹೋಗ್ತಾ ಇತ್ತು, ಪಟ್ಟಣಕ್ಕಲ್ಲ. ದೇಶವನ್ನ ಕಾಯುವ ಸೈನಿಕ, ದೇಶಕ್ಕೆ ಅನ್ನ ಹಾಕೋ ರೈತ ಇಬ್ರು ಹಳ್ಳಿಯವರೇನೆ, ಪಟ್ಟಣದವರಲ್ಲ, ಬಡವರ ಮಕ್ಕಳೇ. ಇತ್ತೀಚಿನ ವರ್ಷಗಳಲ್ಲಾಗಿರುವಂತಹ ಹೆಣದ ರಾಜಕಾರಣ ಏನು ಮಾಡಿದ್ದಾರೆ ಈ ಬಿಜೆಪಿಯವರು, ಈ ಭಜರಂಗದವರು, ಈ RSSನವರು ನೋಡಿದ್ರೆ, ಮೇಸ್ತಾ ಪ್ರಕರಣ ತಗೊಳ್ಳಿ ದಕ್ಷಿಣ ಕನ್ನಡದಲ್ಲಿ, ಯಾವುದೋ ಹೆಣವನ್ನು ಸುಟ್ಟು ಮಾಡಿದ ಪ್ರಕರಣ ತಾನೆ. ಏನಾದರೂ ಎಷ್ಟು ಜನ ಮಕ್ಕಳು ಸತ್ರು, ಆಪಾದನೆ ಮೇಲೆ ಎಷ್ಟು ಜನ ಮಕ್ಕಳು ಜೈಲಿಗೆ ಹೋದ್ರು? ಅಥವಾ ಗೌರಿಯನ್ನ ಕೊಂದ ಪರಶುರಾಮ ಇದಾನಲ್ಲ, ಒಬ್ಬನೇ ಮಗ, ಅವನ ತಂದೆ ತಾಯಿ ಏನ್ ಮಾಡ್ತಿದ್ರು ಅಂತ ಯಾರು ನೋಡ್ತಾ ಇದ್ದಾರೆ ಇವರು? ಈ ತರದ ಹೋರಾಟಗಳಲ್ಲಿ ಈ ಬಡವರ ಮಕ್ಕಳು ಸತ್ತದ್ದು ಕೆಲವರಾದರೂ ಇವರು ಕೊಂದದ್ದು ಸಾವಿರಾರು ಕನಸುಗಳನ್ನ. ಇದು ನಮಗೆ ಅರ್ಥ ಆಗ್ಬೇಕಾಗಿದೆ. ಈ ತರದ ನರೇಟಿವ್ಗಳನ್ನ ಹೇಳ್ತಾ ಹೋಗ್ಬೇಕಾಗಿದೆ. ಜೈ ಶ್ರೀರಾಮ್ ಅವ್ರು ಹೇಳ್ಬೇಕು ಯಾವ ತರದ ರಾಮ ನಮಗ್ ಗೊತ್ತು ಅಂತ. ನಮ್ಮ ಮನೆ ಮಾತ್ರ ಏನು ರಾಮ, ಅಯ್ಯೋ ರಾಮ ಅಂತೀವಿ, ರಾಮ ರಾಮ ಅಂತ ಕೆಲಸ ಮಾಡ್ತೀವೇನೋ ಅಂತೀವಿ ಅಲ್ವೇ? ಇವ್ರದ್ದು ಹಂಗಲ್ಲ, ಕೊಲ್ಲೋ ರಾಮ ಇವ್ರದ್ದು. ನೋಡಿ, ನನಗೆ ಇವ್ರನ್ನ ಕೇಳಬೇಕಾದ ಪ್ರಶ್ನೆ, ನಮ್ಮ ರಾಮ ಏನಿದ್ದಾನೆ ನಮ್ಮ ಜನಜೀವನದಲ್ಲೋ ಜನಪದದಲ್ಲೋ ನಮ್ಮ ಊರುಗಳಲ್ಲೋ, ಅವನು ಸಕುಟುಂಬ ಸಪರಿವಾರ ಸಮೇತ ಅಲ್ವೇ? ಅವನೊಬ್ಬ ಮರ್ಯಾದ ಪುರುಷ, ಗುಣಗಳು ಅದನ್ನು ನೋಡ್ಕೊಂಡಿದ್ದೀವಿ. ಈ ತರ ಮೂಢನಂಬಿಕೆ ಇರಲಿಲ್ಲ ದೇಶದಲ್ಲಿ.
ಲಕ್ಷ್ಮಣ ಇರ್ತಾನೆ, ರಾಮ ಇರ್ತಾನೆ, ಸೀತೆ ಇರ್ತಾಳೆ, ಹನುಮಂತ ಇರ್ತಾನೆ. ಹನುಮಂತನ ಬಲ ಅವನಿಗೆ ಗೊತ್ತಿಲ್ಲ, ಅದಕ್ಕೆ ಅವನು ಹನುಮಂತ, ಇಲ್ಲ ಅಂದ್ರೆ ಕೋತಿ. ಅದಲ್ವ ಇದ್ದಿದ್ದು ನಮಗೆ. ಇವರು ನೋಡಿ ಎಷ್ಟು ಚೆನ್ನಾಗಿ ಆ ಸೀತೆಯನ್ನ ತೆಗಿಬೇಕು. ಮಹಾಪ್ರಭುಗಳು ಕುಟುಂಬ ಇಷ್ಟ ಇಲ್ವಲ್ಲ ಅವ್ರಿಗೆ, ಅದಕ್ಕೆ ಬಾಲರಾಮ. ಬಾಲರಾಮನ್ ಇವ್ರು ಕರ್ಕೊಂಡ್ಬರ್ತಾರಂತೆ. ಏನ್ರಿ ಈ ದೇಶದಲ್ಲಿ? ಮಹಾಪ್ರಭುಗಳೇ ಏನ್ರಿ ನೀವು? ಮಹಾಪ್ರಭುಗಳಿದಾರಲ್ಲ, ಮಹಾಪ್ರಭುಗಳು. ಮೊನ್ನೆ ಭಾಷಣದಲ್ಲಿ ಒಂದು ಇನ್ಸಿಡೆಂಟ್ ಹೇಳಿದ್ದೆ, ಫ್ಲೈಟ್ನಲ್ಲಿ ಒಬ್ಬನು ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಹೇಳ್ತಿದ್ದ. ಮೊನ್ನೆ ನಡೀತು ನನಗೆ. ನಾನು ರಾತ್ರಿ ನಮ್ಮ ಚಾರ್ಮಿನಾರ್ ಏರಿಯಾದಲ್ಲಿ ಶೂಟಿಂಗ್ ಮಾಡ್ತಾ ಇದ್ದೆ. ಅಲ್ಲಿ ನಮ್ಮ ಮುಸಲ್ಮಾನ್ ಬಾಂಧವರೆಲ್ಲ ಜಾಸ್ತಿ ಇರ್ತಾರೆ. ನಾನು ಸ್ವಲ್ಪ ಹಿಂದಿ ಸಿನಿಮಾಗಳು ಮಾಡೋದ್ರಿಂದ ನನ್ನ 11 ಗಂಟೆಗೆ ಮುಂಚೆ ನನ್ನ ಜನ ಸೇರಿಬಿಡ್ತಾರೆ. ಸ್ವಲ್ಪ ಜನ ಆದ್ಮೇಲೆ ಹೋಗಿ ಮಾಡ್ತಾ ಇದ್ದೀನಿ. ಅಲ್ಲಿ ಚಾರ್ಮಿನಾರ್ನ 4 ಸ್ತಂಭಗಳ ಕೆಳಗೆ ಒಂದು ಗುಡಿ ಕಟ್ಕೊಂಡಿದ್ದಾರೆ ಇವರು, ಅಲ್ಲಿ ಪೂಜೆ ನಡೀತಾ ಇದೆ. ರಾತ್ರಿ ಹೋಗ್ತೀನಿ, ಶೂಟಿಂಗ್ ಮಾಡ್ತಿದ್ದೀನಿ. ಒಂದು ಗುಂಪು ಅಲ್ಲಿ ದೂರದಲ್ಲಿ, ಜೈ ಶ್ರೀರಾಮ್ ಅಂತ ನೋಡಿ ಒಂದು ಗುಂಪು ಒಂದು ಸ್ವಲ್ಪ ತೂರಾಡ್ತಿದ್ದಾರೆ, ಬಂಗಿನ ಮಟ್ಟಿನಲ್ಲಿದ್ದಾರೆ. ಹಿಂಗಂದೆ, ಜೈ ಶ್ರೀರಾಮ್ ಬಾಯ್ ಕರ್ಕೊಂಬನ್ನಿ ಅವನ. ನೋಡಿ ಅವ್ರ ಜೊತೆ ಜಗಳ ಆಡ್ಬಾರ್ದು. ಹತ್ರ ಬಂದ ತಕ್ಷಣ ಏನಪ್ಪ ಹೇಳು ಅಂದೆ, ಜೈ ಶ್ರೀರಾಮ್ ಹಿಂಗಲ್ಲ ಕಣೋ, ಜೈ ಶ್ರೀರಾಮ್. ಸರ್ ಹೇಳಿದ್ ನಾನು ಸರ್, ಜೈ ಶ್ರೀರಾಮ ಅಲ್ಲ ಕಣೋ, ಜೈ ಶ್ರೀರಾಮ್. ಅವರನ್ನು ಕರೆದೆ, ಕುಡಿದು ಓಡಾಡಬೇಡಿ, ನಿಮ್ ದೇವ್ರ ಹೆಸರನ್ನ ಶ್ರದ್ಧೆಯಿಂದ ಹೇಳತ್ತಾ ಇದೆ ಅಂತ ಹೇಳಿ ಕಳಿಸ್ದೆ. ಊರೆಲ್ಲ ನಕ್ಕರು. ಅದೇ ನಮ್ಮ ಆಟಿಟ್ಯೂಡ್, ಅದೇ ನಮ್ಮ ನಡತೆ, ಅದೇ ಅಲ್ವಾ ಮಹಾಪ್ರಭುಗಳ ಒಂದು ಕಥೆ ಇದೆ. ಆ ಥರದ ಕಥೆಗಳನ್ನ ಹೇಳ್ಬೇಕು ನಾವು. ನಮ್ಮ ಆಕಾರ ಪಟೇಲ್ ಅನ್ನೋದು ನಾವಲ್ ಬರೆದಿದ್ದಾರೆ, ಬಹಳ ಚೆನ್ನಾಗಿದೆ ಮಹಾಪ್ರಭುಗಳು. ಒಂದು ಊರಿನಲ್ಲಿ ಒಂದು ದೊಡ್ಡ ಸುಸಜ್ಜಿತ ಟುಡೇಸ್ ಹಾಸ್ಪಿಟಲ್ನ ಉದ್ಘಾಟನಾ ಕಾರ್ಯಕ್ರಮ, ಮಹಾಪ್ರಭುಗಳು ಬರ್ತಾ ಇದ್ದಾರೆ. ಜನಸ್ತೋಮ ಸೇರಿದೆ, ಬಾವುಟಗಳು ಹಾರಾಡ್ತಾ ಇವೆ, ಮೀಡಿಯಾ ಬಂದು ನಿಂತಿದೆ ಬಲಭಾಗದಲ್ಲಿ. ಸಾಹೇಬರು ಫ್ಲೈಟ್ನಲ್ಲಿ ಇಳಿದಾರೆ, ಅಲ್ಲಿಂದ ನಡ್ಕೊಂಡು ಬರ್ತಾರೆ, ಹೂವಿನ ಹಾರ ಎಲ್ಲ ನಡೀತಾ ಇದೆ. ಬರ್ತಿದ್ದಂಗೆ ಸ್ಟೇಜ್ ಖಾಲಿ ಆಯ್ತು, ಅವ್ರೊಬ್ಬರೇ ಬರ್ಬೇಕಲ್ಲ. ಮಹಾಪ್ರಭುಗಳು ಬಂದು ನಿಂತ್ಕೊಂಡ್ರು, ಎಲ್ಲವೂ ನಿಶ್ಶಬ್ದ. ಮಹಾಪ್ರಭುಗಳು ಈ ಕಡೆ ನೋಡಿದಾಗ ಆ ಕಡೆಯಿಂದ ಬೆಳಕು ಸರಿಯಾಗಿ ಅವ್ರ ಮುಖದಲ್ಲಿಲ್ಲ ಅಂತ ಗೊತ್ತಾದ ತಕ್ಷಣ ಕ್ಯಾಮರಾ ಮತ್ತು ಮೀಡಿಯಾ ಟೀಮ್ ಸಜ್ಞೆ ಮಾಡಿದ್ರು. ಕ್ಯಾಮರಾಗಳು ಈ ಕಡೆ ತರಲಾಯಿತು. ತಂದಾದ ಮೇಲೆ ಭಾರೀ ಒಂದು ಎಮೋಷನಲ್ ಭಾಷಣ ಮಾಡ್ತಿದ್ದಾರೆ, ಆಂಗಿಕ ಅಭಿನಯ ಎಲ್ಲ ನಡೀತಾ ಇದೆ. ದಿಢೀರಂತ ಕುಸಿದು ಬಿಡ್ತಾರೆ. ಒಂದು ಮೌನ ಸಭೆ. ಯಾಕಪ್ಪ ಮೌನ ಅಂದ್ರೆ, ಇದಿನ್ನೊಂದೇನೋ ಡ್ರಾಮಾ ಇರಬೇಕು, ಎದ್ದೇನಾರು ಹೇಳ್ತಾರ ಅಂತ.
ಆದ್ರೆ ಅವರ ಅಂಗರಕ್ಷಕನಿಗೆ ದೂರದಿಂದ ಗೊತ್ತಾಗತ್ತೆ, ಈ ಕುಸಿದು ಬಿದ್ದರೆ ಬೇರೆ ಏನೋ ಕಾರಣ ಒಂದು ಓಡ್ ಬರ್ತಾನೆ. ನೋಡಿದ್ರೆ ಅವರಿಗೆ ಒಂದು ಸ್ವಲ್ಪ ಆಯಾಸ ಆಗಿ ಕುಸಿದು ಬಿದ್ದಿದ್ದಾರೆ, ಮಾತು ಬರ್ತಿಲ್ಲ. ಅಯ್ಯೋ ಹಿಂಗಾಗೋಯ್ತಲ್ಲ ಅಂದ್ರೆ ತೆರೆಯ ಹಿಂದೆ ಆಸ್ಪತ್ರೆ ಅಲ್ಲ, ಒಳ್ಳೆ ಕೆಲಸ ಉದ್ಘಾಟನೆಗೆ ಬಂದಿರೋದು, ಆಸ್ಪತ್ರೆಗೆ ಕರ್ಕೊಂಡು ಹೋದ್ರಂತೆ. ಒಳಗಡೆ ಡಾಕ್ಟರ್ ಇಲ್ಲ, ಯಂತ್ರೋಪಕರಣಗಳು ಏನೂ ಇಲ್ಲ. ನಮ್ಮ ಮಹಾಪ್ರಭುಗಳು ಉದ್ಘಾಟನೆ ಮಾಡೋದೆಲ್ಲ ಇದೆ. ಇಲ್ಲದೆ ಇರೋ ಹೈವೇ, ಇಲ್ಲದೆ ಇರೋ ಆಸ್ಪತ್ರೆ, ಇಡೀ ದರ್ಭಾಂಗ ಏನದು ಇಲ್ಲವೇ ಇಲ್ಲ. ಎಂತ ಮಹಾಪ್ರಭುಗಳು ನೋಡಿ ಅವರು, ಎಲ್ಲಂದ್ರಲ್ಲೂ ಕಲ್ಲಾಕ್ತಿದ್ದಾರೆ. ಶಿಲಾಯುಗ ಕರ್ಕೊಂಡು ಹೋಗೋಕೆ ಕಲ್ಲಾಕ್ತಿದ್ದಾರೆ ಹೊರತು ನಮ್ಮನ್ನು ಮುಂದೆ ಕರ್ಕೊಂಡು ಹೋಗಕ್ಕಲ್ಲ. ಅಲ್ಲ, ಅಕ್ವಾಮ ಅಂತರ ನೀರೊಳಗೆ ಇಳಿದಿರೋದು ನೋಡಿದ್ರೆ ಅಂದ್ರೆ ದೇಶದಲ್ಲಿ ನೀವು. ಅಲ್ಲ, ಮಹಾಪ್ರಭುಗಳು ಯಾಕೆ ಅರ್ಥ ಆಗ್ತಿಲ್ಲ ಅಂತ, ಅಲ್ಲಿ ಸುಮಾರು ಇರುವ ಒಂದು ಪಳೆಯುಳಿಕೆ ವೈಜ್ಞಾನಿಕವಾಗಿ ಬಹುಗಳನ್ನು ನೋಡಿ ಸ್ಟಡಿ ಮಾಡಿದ ಒಬ್ಬರು ಹೇಳ್ತಿದ್ದಾರೆ, ಒಂದು ಹಲವು ಸಾವಿರ ವರ್ಷಗಳ ಹಿಂದೆ ಅಲ್ಲಿ ಒಂದು ಬಂದರಿರುವ ಸಾಧ್ಯತೆ ಇತ್ತು, ಅದು ಬಿಟ್ರೆ ಇಲ್ಲ ಅಂತ. ಇವರು ತ್ರೇತಾಯುಗ ದ್ವಾಪರ ಯುಗ ಅಂತಾಗಿ ಬರೀ ಬರೆದಿರುವ ಕತೆಗಳ ಹುಡ್ಕೊಂಡು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ಕೊಂಡು ಹೋಗ್ತಾ ಹೋದ್ರೆ ಹಿಡಿದು ಕೂರ್ಸಕ್ 4 ಜನ ಮರೀನ್ ಡೈವರ್ಸು, ಚೇರು, ಕುರ್ಚಿ, ತಳಪಾಯ. ಈ ನಾಟಕ ಎಲ್ಲ ಮಹಾಪ್ರಭುಗಳು ಬಹಳ ಕಷ್ಟ ಇದೆ. ಈ ಮಹಾಪ್ರಭುಗಳಿಗೆ ನಾವು ಹೇಳಬೇಕಾಗಿದೆ, ಯೋಚನೆ ಮಾಡಬೇಕಾಗಿದೆ. ಕೊನೆಗೆ ಒಂದೇ ಒಂದು ಹೇಳ್ತೀನಿ, ಹೆಚ್ಚು ಮಾತಾಡೋದು ಬೇಡ. ಪರಿವಾರ ಅಂತ ಇದ್ದಾರೆ ಮಹಾಪ್ರಭುಗಳು, ಮೋದಿ ಕಾ ಪರಿವಾರ. ಸಾರಿ, ಹೇಳ್ಬಿಟ್ಟೆ, ಹೆಸರು ಹೇಳಬಾರ್ದು ಅಂದ್ಕೊಂಡಿದ್ದೆ. ಅವ್ರಿಗೆ ನಾವೇನು ಹೇಳಬೇಕು ಅಂದ್ರೆ, ಯಾವ ಪರಿವಾರ ಸರ್ ನಿಮ್ದು? ನಿಮ್ದು ನಮ್ಮ ಪರಿವಾರ ಅಲ್ಲ, ನೀವು ನಿಮ್ದು ಸಂಘ ಪರಿವಾರ. ನಿಮ್ದು ಸಂಘ ಪರಿವಾರ, ಇದು ನಮ್ಮ ಪರಿವಾರ. ನಿಮ್ಮ ಸಂಘ ಪರಿವಾರದಲ್ಲಿ ನಮ್ಮ ಪರಿವಾರದ ಮಣಿಪುರಕ್ಕೆ ಸ್ಥಳ ಇಲ್ಲ, ಆದ್ದರಿಂದ ನೀವು ನಮ್ಮ ಪರಿವಾರ ಅಲ್ಲ. ನಿಮ್ಮ ಪರಿವಾರದಲ್ಲಿ ನಮ್ಮ ಪರಿವಾರದ ರೈತರ ನೋವು ಕೇಳಿಸ್ತಾ ಇಲ್ಲ, ಆದ್ದರಿಂದ ನೀವು ನಮ್ಮ ಪರಿವಾರ ಅಲ್ಲ. ನಮ್ಮ ಹೆಣ್ಣು ಮಕ್ಕಳು ಕಾಣಿಸಲ್ಲ ನಿಮಗೆ, ನಮ್ಮ ಪರಿವಾರ ಅಲ್ಲ ಅಂತ ಹೇಳಬೇಕಾಗಿದೆ. ಆದ್ದರಿಂದ ನಾವು ಪರಸಂಗ ಮಾಡಲ್ಲ ನಿಮ್ಮ ಸಂಘ ಪರಿವಾರದ ಜೊತೆ. ಪ್ರಶ್ನೆ ಮಾಡ್ತಾನೆ ಇರ್ತೀವಿ. ಇವ್ರು ಹೇಳೋದಾಗೆ ವಿನಯವಾಗಿ ಅವರು ಬಂದು ಇಟ್ಕೊಂಡಿದ್ದಾರೆ, ಕರೆಕ್ಟು. ಆದರೆ ನಮ್ಮ ಮುಂದಿನ ಯುವ ಪೀಳಿಗೆಯಲ್ಲಿ ನಮ್ಮಲ್ಲಿ ಈ ಥರದ ಹಳೆಯ ಗಾಯಗಳನ್ನು ನೆನಪಿಸ್ತಾ, ಯಾಕಂದ್ರೆ ಮರುವು ಜಾಸ್ತಿ ಅಲ್ವಾ, ಅದನ್ನು ಮತ್ತೆ ಮತ್ತೆ ನೆನಪಿಸುತ್ತಾ ಮಹೇಂದ್ರ ಕುಮಾರ್ ಅಂತವರ ಪುಸ್ತಕಗಳನ್ನ, ಅವರ ಆಲೋಚನೆಗಳನ್ನ ಹಂಚಿಕೊಳ್ಳುತ್ತಾ, ಸಾಕಷ್ಟು ಅಂಬೇಡ್ಕರ್ನ, ಬಸವಣ್ಣನ ನಮ್ಮವ್ರನ್ನಾಗಿಸ್ತಾ, ನಮ್ಮ ಹೀರೋಗಳು ಅವರೇನೆ, ನಮ್ಮ ಕನಸು ಅವರೇ. ನಾವಿವತ್ತು ಮಾತಾಡ್ಲಿಕ್ಕೆ ಸಾಧ್ಯ ಆಗ್ತಿದೆ ಅಂದ್ರೆ, ಬದುಕಕ್ಕೆ ಸಾಧ್ಯ ಆಗ್ತಿದೆ ಅಂದ್ರೆ ಅವರಿಂದ ಆಗ್ತಿರ್ಲಿಲ್ಲ. ಆ ಸತ್ಯವನ್ನ, ನಮ್ಮ ಹೀರೋನ್ನ, ನಮ್ಮ ನರೇಟಿವನ್ನ ನಾವು ಬೆಳೆಸ್ಕೊಳ್ತಾ ಹೋಗೋಣ. ಎಲ್ರಿಗೂ ಒಳ್ಳೇದಾಗ್ಲಿ. ಮಹಾಪ್ರಭುಗಳೇ ನಮಸ್ಕಾರ. ಬರ್ತೀನಿ.